ಮಂಡ್ಯ ಸಿಟಿ ಹಾಲಹಳ್ಳಿ ಸಿದ್ದಾರ್ಥ ಬಡಾವಣೆ ಎಮ್.ಓ.ಬಿ ಸಮುದಾಯ ಭವನದಲ್ಲಿ ವಿಶ್ವವಿಕಲಚೇತನ ದಿನಾಚರಣೆಯನ್ನು ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಎಮ್.ಓ.ಬಿ ಗ್ರಾಮೀಣ ಆರೋಗ್ಯ ಕೇಂದ್ರ ಮಂಡ್ಯ, ಜಿಲ್ಲಾ ವಿಶೇಷ ಚೇತನ ಒಕ್ಕೂಟ ಹಾಗೂ ವಿಶ್ವೇಶ್ವರಯ್ಯ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಆನಂದ್ ಎಂ ರವರು ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿ, ತಂದೆ ತಾಯಿ ದೇವರಿದ್ದಂತೆ ಯಾವುದೇ ಒಬ್ಬ ವ್ಯಕ್ತಿ ತಂದೆ ತಾಯಿಗಳನ್ನು ದೇವರಂತೆ ಕಾಣಬೇಕು. ವಿಶ್ವ ವಿಕಲಚೇತನರಿಗೂ ಎಲ್ಲ ರೀತಿಯ ಕಾನೂನಿನ ಸೌಲಭ್ಯವಿದ್ದು ಯಾವುದೇ ರೀತಿಯ ತಾರತಮ್ಯಕ್ಕೆ ಒಳಗಾಗದೆ ತಾವು ಆತ್ಮಸ್ಥೈರ್ಯ ಬೆಳೆಸಿಕೊಳ್ಳಬೇಕಾಗಿದೆ ಎಂದರು. ಈ ಕಾಯ್ದೆಯಡಿಯಲ್ಲಿ ರಚಿಸಲಾದ ನ್ಯಾಯಮಂಡಳಿಯ ಸಹಾಯವನ್ನು ಪಡೆದು ಜೀವನಾಂಶದ ಪರಿಹಾರವನ್ನು ಜಾರಿಗೊಳಿಸಬಹುದು. ವಿಕಲಚೇತನರಿಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಉಚಿತ ಕಾನೂನು ಸೌಲಭ್ಯ ಒದಗಿಸಲಾಗುವುದು ಎಂದರು. ಕಾರ್ಯಕ್ರಮಕ್ಕೂ ಮುನ್ನ ಪ್ರಾಸ್ತಾವಿಕವಾಗಿ ಮಾತನಾಡಿದ ರಾಷ್ಟ್ರೀಯ ಹಿರಿಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ ಗುರುಪ್ರಸಾದ್, ದಯವೇ ಧರ್ಮದ ಮೂಲವಯ್ಯ ಎಂಬ ಹನ್ನೆರಡನೇ ಶತಮಾನದ ಮಾನವತಾವಾದಿ ಬಸವಣ್ಣನವರ ವಚನದಂತೆ ಪ್ರತಿಯೊಬ್ಬರಲ್ಲೂ ದಯೆ ಇರಬೇಕು ಎಂದರು. ದಿನಾಂಕ ಮೂರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ವಿಶ್ವ ವಿಕಲಚೇತನರ ದಿವಸ ಜಾರಿಗೆ ಬಂದು ಅಂದಿನಿಂದಲೂ ವಿಕಲಚೇತನರಿಗೆ ಹಕ್ಕು ಮತ್ತು ಸಮಾನತೆ, ಶಿಕ್ಷಣ ಸೌಲಭ್ಯ, ಉದ್ಯೋಗ, ಆರೋಗ್ಯ ಮತ್ತು ಪುನರ್ವಸತಿ ಸಹಾಯವಾಣಿ ಕೇಂದ್ರ ಸೌಲಭ್ಯವಿದ್ದು ಸಂಬಂಧಪಟ್ಟ ಎಲ್ಲ ತಾಲೂಕು ಕೇಂದ್ರ ಕಚೇರಿಗಳಲ್ಲಿ ಸೌಲಭ್ಯಗಳನ್ನು ಪಡೆದುಕೊಂಡಂತೆ ಮನವಿ ಮಾಡಿದರು. ಎಮ್.ಓ.ಬಿ ಸಂಸ್ಥೆ ಹಲವಾರು ದಶಕಗಳಿಂದ ನೊಂದ ಜನರ ಪರವಾಗಿ ಸೇವೆ ಸಲ್ಲಿಸುತ್ತಿದ್ದು ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇಲ್ಲಿ ಸಾಕಷ್ಟು ಹಿರಿಯ ನಾಗರಿಕರಿದ್ದು ಹಿರಿಯ ನಾಗರಿಕರಿಗೆ ತೊಂದರೆ ನೀಡಿದಾಗ ಕಾನೂನು ರೀತಿಯ ಅಂತಹ ಮಕ್ಕಳ ವಿರುದ್ಧ ತಾವು ದೂರು ನೀಡಿದಾಗ ಮೂರು ತಿಂಗಳ ಕಾರಾಗೃಹವಾಸ ಮತ್ತು ಐದು ಸಾವಿರ ದಂಡ ವಿಧಿಸಲಾಗುತ್ತದೆ. ಮನುಷ್ಯ ತಪ್ಪು ನಿಮಿಷ ಶಿಕ್ಷೆ ವರ್ಷಾನುವರ್ಷ ಎಂಬಂತೆ ಮನುಷ್ಯ ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ಗೌರವಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಜಿಲ್ಲಾ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕ ಕಲ್ಯಾಣಾಧಿಕಾರಿ ಎಸ್ ಎಸ್ ಕೋಮಲ್ ಕುಮಾರ್ ಮಾತನಾಡಿ, ಜಿಲ್ಲೆಯಾದ್ಯಂತ ಎಲ್ಲ ವಿಕಲಚೇತನರಿಗೆ ಸಿಗುವ ಸವಲತ್ತುಗಳನ್ನು ನಮ್ಮ ಇಲಾಖೆಯಿಂದ ನೀಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ Reverend Father Francis, Sister Leela, Doctor Sister Gracy, Sister Jolly, D Manjunath, Haluvadi ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿ ಆರ್ ಕೃಷ್ಣ, ಒಕ್ಕೂಟ ಅಧ್ಯಕ್ಷ ಸಿ ರಾ Nagaraju, M K Kumaraswamy, Nandini, D S Satish ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು, ಈ ಸಂದರ್ಭದಲ್ಲಿ ವಿಕಲಚೇತನರಿಗೆ ವಿಶೇಷ ಸೈಕಲ್, ಊರುಗೋಲು ಸೇರಿದಂತೆ ಅನೇಕ ಉಪಕರಣಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ವಿಜಯ್ ಕುಮಾರ್ ಮತ್ತು ಸಿ ನಾಗರಾಜರವರನ್ನು ಸನ್ಮಾನಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಂಡಿತು.
ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಬಂಧುಗಳೇ, ವಿಶೇಷವಾಗಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಏನು ಪ್ರಾರಂಭವಾದಿಂದ ಹಲವಾರು ದಶಕಗಳಿಂದ ವಿಕಲಚೇತನರ ಒಂದು ಕ್ಷೇಮಾಭಿವೃದ್ಧಿಯನ್ನ ಅಭಿವೃದ್ಧಿಪಡಿಸಬೇಕು, ತಮ್ಮಲ್ಲೆಲ್ಲ ಆತ್ಮಸ್ಥೈರ್ಯವನ್ನ ಹೆಚ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅನೇಕ ದಶಕಗಳಿಂದ ನಿಮಗೆ ವಿಶೇಷವಾದಂಥ ಕಾನೂನುಗಳನ್ನ ಒಂದು ರಚನೆ ಮಾಡುವ ಮುಖಾಂತರ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಾಗೂ ಕೇಂದ್ರ ಸರ್ಕಾರ ಹಾಗೂ ಸ್ಥಳೀಯ ಎಲ್ಲ ರಾಜ್ಯ ಸರ್ಕಾರಗಳು ಹಲವಾರು ವರ್ಷಗಳಿಂದ ನಿಮ್ಮನ್ನು ಮುಖ್ಯವಾಹಿನಿಗೆ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಅನೇಕ ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ ಅಲ್ವಾ. ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನೇನು ಯೋಜನೆಗಳಿದೆ, ಏನೇನು ಸವಲತ್ತುಗಳಿದೆ ಅಂತಕ್ಕಂಥದ್ದನ್ನ ನಮ್ಮ ಕೋಮಲ್ ಕುಮಾರ್ ಅವರಾಗಿರ್ಬೋದು, ಮಂಜುನಾಥ್ ಅವರಾಗಿರ್ಬೋದು, ಅವರೆಲ್ಲ ತಮಗೆ ಸವಿಸ್ತಾರವಾಗಿ, ಯಾಕೆಂದ್ರೆ ಪ್ರತಿ ವರ್ಷ ವರ್ಷ ನಿಮ್ಮ ಕ್ಷೇಮಾಭಿವೃದ್ಧಿನಲ್ಲಿ ಅದು ಗಣನೀಕೃತ ಆಗಿರ್ಬೋದು, ಮ್ಯಾನ್ಯುವಲ್ ಆಗಿರ್ಬೋದು, ಕೆಲವೊಂದು ಬದಲಾವಣೆಗಳು ಆಗ್ತಾ ಇರ್ತದೆ. ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಸವಲತ್ತುಗಳ ಬಗ್ಗೆ ಅವರು ಹೇಳ್ತಾರೆ. ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದ್ದೇನಪ್ಪ ಅಂತ ಹೇಳಿದ್ರೆ, ನಾವೆಲ್ಲ ಯಾರು ನಾವೆಲ್ಲ ಯಾರು ಮಾನವರು ಅಲ್ವಾ? ನಮ್ಮಲ್ಲಿ ಏನಾದ್ರು ತಾರತಮ್ಯ ಇದೆಯಾ? ಆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿದಾಗೆ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತಕ್ಕಂಥ ಮಾತು ಅಲ್ವಾ? ನಾನು ಪುರುಷ ಆಗಿರ್ಬೋದು, ವಕೀಲರಾಗಿರ್ಬೋದು, ನಾನು ಮನುಷ್ಯ. ಮೇಡಮ್ ಅವರು ಆ ಅವರು ಸಿಸ್ಟರ್ ಆಗಿ ಅನೇಕ ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ, ಅವರು ಸಹ ಮನುಷ್ಯರೇ. ನಾವು ಅಲ್ವಾ? ನಮ್ಮ ಐಡೆಂಟಿಟಿ ಮಾತ್ರ ಏನೋ ದೌರ್ಭಾಗ್ಯ, ಆ ಒಂದು ಆರೋಗ್ಯ ಇದರಲ್ಲಿ ವ್ಯತ್ಯಾಸಗಳಾಗಿ ಅಂಗವೈಕಲ್ಯತೆ ವಿದ್ಯೆ ವಿನ ಮಾನವ ಹಕ್ಕುಗಳು ಸಹ ಸಮವಾದ ಹಕ್ಕು ನಿಮಗೂ ಇದೆ ಅಂತಕ್ಕಂಥದ್ದಲ್ವಾ? ಪ್ರತಿಯೊಬ್ಬ ವ್ಯಕ್ತಿಗೂ, ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಬಡವ ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಎಲ್ಲರಿಗೂ ಸಹ ಸಮನಾದ ಅಲ್ವಾ ಸಂವಿಧಾನದ ಅಡಿ ಹಕ್ಕಿದೆ ಅಂತಕ್ಕಂಥದ್ದು ಅಲ್ವಾ? ಹಂಗಾಗಿ ಯಾವುದೇ ಸವಲತ್ತುಗಳಲ್ಲಾಗ್ಬೋದು, ನೀವು ಸಹ ಎಲ್ಲ ವಿಷಯಗಳಲ್ಲೂ ಸರಿ ಸಮಾನರು ಅಂತಕ್ಕಂಥದ್ದು. ನೋಡಿ, ನಮ್ಮ ಮಂಡ್ಯ ಜಿಲ್ಲೆ ರಾಜಣ್ಣವರು ಅಲ್ವಾ, ಪದ್ಮಭೂಷಣ ಪ್ರಶಸ್ತಿಯನ್ನು ತಗೊಂಡ್ರು ಅಲ್ವಾ? ಆ ರಾಜಣ್ಣ ತಾನೆ, ರಾಜಣ್ಣವರು. ಆ ನನಗೆ ಬಂತ ಬಂದಿಲ್ಲ, ಆ ಇವರು ಮಂಜುನಾಥ್ ಅವ್ರು ಬಂತ ಬಂದಿಲ್ಲ, ಅವ್ರಿಗೆ ಬಂತು ಅಲ್ಲ. ಅವರು ಅಂಗವಿಕಲರು ಅಂತೇಳಿ, ವಿಶೇಷ ಚೇತನರು ಅಂತೇಳಿ ಸುಮ್ಮನೆ ಕೂತಿದ್ರೆ ಬರ್ತಿತ್ತಾ? ಬರ್ಲಿಲ್ಲ, ಆಗ್ತಿರ್ಲಿಲ್ಲ ಅಲ್ವಾ? ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ, ಮಾಡ್ಬೇಕಷ್ಟೇ ಅಲ್ವಾ? ಆ work is worship, let us work ಅಂತಕ್ಕಂಥದ್ದು. ನಾವು ನಮ್ಮ ಕೆಲಸವನ್ನ ಮನಸ್ಕೊಟ್ಟು ಮಾಡಬೇಕು. ಸಾಹೇಬರು ಅನೇಕ ಕಡೆ ಜ್ಯೋತಿ ಬೆಳಗ್ದಾಗ ಸಾಕಷ್ಟು ಶಾಲಾ ಮಕ್ಕಳು ಅವ್ರನ್ನ ನೀವು ಬನ್ನಿ ಬನ್ನಿ ಅಂತ ಎಷ್ಟು ಕರೆದ್ರೂ ಮಕ್ಕಳೆಲ್ಲ ನಾಚ್ಕೊಂಡು ಬರೋಕೆ ಹಿಂಜರಿಕೆ ಮಾಡ್ಕೊತಾರೆ, ಹಿಂದಕ್ಕೆ ಹೋಗ್ತಾರೆ, ಬರೀ ನಗ್ತಾರೆ, ಕೂತ್ಕೋತಾರೆ ಅಲ್ವಾ? ಆದ್ರೆ ಮೇಡಮ್ ನೋಡಿ, ಕರೆದ ತಕ್ಷಣ ಎಷ್ಟು ಸಂತೋಷ, ಹೊಡಿಬೇಕು ನೀವು ಅವ್ರ ಚಪ್ಪಾಳೆ.
ಬಂದ ತಕ್ಷಣ ಎಷ್ಟು ಸಂತೋಷವಾಗಿ, ಆ ಅವ್ರಿಗೆ ಎರಡು ಕಾಲಲ್ಲೂ ಸಹ ನ್ಯೂನತೆ ಇದ್ರು ಸಹ ಕಾಲಲ್ಲೆಲ್ಲ ನ್ಯೂನತೆ, ಆ ಮನಸ್ಸು ಆತ್ಮಸ್ಥೈರ್ಯ ಜೋರಾಗಿದೆ ಅವ್ರಿಗೆ. ಆ ಯಾವ ಚೆನ್ನಾಗಿರ್ಬೇಕು, ಆ ಆತ್ಮಸ್ಥೈರ್ಯ, will power ಅಂತಕ್ಕಂಥದ್ದು. ಆ will power ಅವ್ರಿಗೆ ಬಹಳ ಚೆನ್ನಾಗಿದೆ. ನೋಡಿ, ಬಂದ ತಕ್ಷಣ ಹಂಗೆ ಜಂಪ್ ಮಾಡ್ಬಿಟ್ರು. ನಾವಾದ್ರೆ ಅಲ್ಲಿ ಹಂತ ಹಿಡ್ಕೊಂಡು ನಿಧಾನಕ್ಕೆ ಬರ್ಬೇಕು. ಆ ಭಗವಂತ ಎರಡು ಕಾಲು ಕೊಟ್ರು. ಅದಕ್ಕೆ ಬಸವಣ್ಣ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಎನ್ನ ಕಳಸವಯ್ಯ ಅಂದ್ರು. ಆ ನಿಂತಲ್ಲಿ ಶಿವಾಲಯ ಅಂದ್ರು. ದೇವ್ರು ಯಾರಲ್ಲಿ ಕಾಣ್ಬೇಕು? ದೇವ್ರು ಎಲ್ಲಿದ್ದಾರೆ? ಆಸೆ ಹೊಡಿಬೇಕು ಚಪ್ಪಾಳೆ ಇವ್ರಿಗೆ, ದೇವ್ರಿಗೆ. ಆ ನಿಜವಾದ ದೇವರವರು. ಈ ಕಡೆ ಮಾನ್ಯ ನ್ಯಾಯಮೂರ್ತಿಗಳು ಕಾನೂನನ್ನ ಸಂವಿಧಾನವನ್ನ ರಕ್ಷಣೆ ಮಾಡಿ ಇರ್ತಕ್ಕಂಥ ಸುಮಾರು ಹತ್ತೊಂಬತ್ತು ಲಕ್ಷ ಜನಕ್ಕೆ ಸಾವಿರದ ಐನೂರು ಹಳ್ಳಿಗೂ ಹೆಚ್ಚು ಮಾನ್ಯ ನ್ಯಾಯಮೂರ್ತಿಗಳು ಸುತ್ತಾಡ್ತಾರೆ. ಮಂಡ್ಯ ಆಗ್ಬೋದು, ಮದ್ದೂರು ಆಗ್ಬೋದು, ನಾಗಮಂಗಲ ಆಗ್ಬೋದು, ಕೇರ್ಪೇಟೆ ಆಗ್ಬೋದು ಅಲ್ವಾ, ಎಲ್ಲಾ ತಾಲೂಕುಗಳಲ್ಲಿ ಆ ಹುಲಿಕೆರೆ, ಮಲ್ಲೇನಹಳ್ಳಿ, ಬಿಲ್ಲೇನಹಳ್ಳಿ, ಚಂದ್ರಹಳ್ಳಿ, ಮಾಂಡ, ಶಿವಳ್ಳಿ, ಯಾವ ಹೋಬಳಿ ತಗೊಳ್ಳಿ ನೋಡಿ. ಬೆಳಗಿನ ಕಾರ್ಯಕ್ರಮ ಮುಗಿಸಿದ್ರು, ಇಲ್ಲ ಆಯ್ತು. ವಿ ಸಿ ಫಾರ್ಮ್ ಅಲ್ಲಿ ಅಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮ ಕೃಷಿ ಮೇಳ, ಅಲ್ಲಿ ಜನಸಾಮಾನ್ಯರಿಗೆ ಕಾನೂನಿನ ಅರಿವು ಮತ್ತು ನೆರವು. ಆ ನಿಮ್ಗೆ ವ್ಯಾಜ್ಯಗಳನ್ನ ಮುಕ್ತ ಮಾಡಿಸ್ಕೋಬೇಕು, ನಿಮ್ಮ ಆಯಸ್ಸು ವಯಸ್ಸನ್ನ ಕಮ್ಮಿ ಮಾಡ್ಕೋಬೇಕು. ಹಂಗಾಗಿ ವ್ಯಾಜ್ಯಗಳನ್ನ ಮುಕ್ತ ಮಾಡಿಸಿ ಅಲ್ಲಿ ಅರಿವು ಮೂಡಿಸುವಂತ ಇದು ಮುಗಿದ ಮೇಲೆ ಅಲ್ಲಿ ಕಾರ್ಯಕ್ರಮ. ಹಾಗೆ ಸಾಕಷ್ಟು ಜನಸಾಮಾನ್ಯರಿಗೆ ಆತ್ಮಸ್ಥೈರ್ಯ ತುಂಬುವಂತ ಕೆಲಸವನ್ನ ಮಾನ್ಯ ನಮ್ಮಿರ್ತಕ್ಕಂಥ ಶಿಷ್ಯರುಗಳಾಗ್ಬೋದು, ನಮ್ಮ ನ್ಯಾಯಮೂರ್ತಿಗಳಾಗ್ಬೋದು ಈ ಜಿಲ್ಲೆನಲ್ಲಿ ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಬಹಳ ವಿಶೇಷವಾಗಿ ಇವತ್ತು ಹಕ್ಕು ಮತ್ತು ಸಮಾನತೆ, ಶಿಕ್ಷಣ ಸೌಲಭ್ಯ, ಉದ್ಯೋಗ, ಆರೋಗ್ಯ ಹಾಗೆ ಇನ್ನಿತರ ಎಲ್ಲ ಸವಲತ್ತುಗಳನ್ನ ಎಮ್ ಒ ಬಿ ಸಂಸ್ಥೆ ಹಲವಾರು ವರ್ಷಗಳಿಂದ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಯೋಗದೊಂದಿಗೆ ವಿಶೇಷ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರದ ಏನೇನು ಸವಲತ್ತುಗಳಿದೆ ಅದನ್ನೆಲ್ಲ ನಿಮಗೆ ತಿಳಿಸ್ತಾ ಇದ್ದಾರೆ. ಹಂಗಾಗಿ ಎಮ್ ಒ ಬಿ ಸಂಸ್ಥೆ ಇನ್ನೂ ಹಂತ ಹಂತವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಭಗವಂತ ತಮಗೆಲ್ಲ ಒಳ್ಳೇದ್ ಮಾಡ್ಲಿ, ತಾವೆಲ್ಲ ಆತ್ಮಸ್ಥೈರ್ಯ ಕಳ್ಕೊಳ್ಳದೆ ನಿಮ್ಗೆ ಏನೇ ಸಮಸ್ಯೆ ಇದ್ರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ತಮ್ಮೆಲ್ಲರಿಗೂ ಉಚಿತವಾದ ಕಾನೂನು ಇದೆ ಅಲ್ವಾ. ತಮಗೆ ಜೀವನಾಂಶ ಆಗಿರ್ಬೋದು, ಮನೆಯಲ್ಲಿ ಭಾಗಾಂಶ ಆಗ್ಬೋದು, ತಾರತಮ್ಯ ಆಗ್ಬೋದು, ಯಾವುದೇ ಕ್ರಿಮಿನಲ್ ಪ್ರಕರಣ ಆಗ್ಬೋದು, ಯಾವುದೇ ಇದ್ರು ತಾವೆಲ್ಲ ಏನು ವಿಕಲಚೇತನರಿದ್ದೀರಿ, ಆ ತಾವು ಹಾಗೆ ವಿಶೇಷ ಚೇತನರು ತಮ್ಮೆಲ್ಲರಿಗೂ ಉಚಿತವಾದಂತಹ ಕಾನೂನು ಸವಲತ್ತನ್ನು ಕೊಡ್ತಕ್ಕಂಥದ್ದು, ಇನ್ನಿತರ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು ನಮ್ಮ ನ್ಯಾಯಾಲಯದ ಪಕ್ಕದಲ್ಲಿರ್ತಕ್ಕಂಥ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಸವಲತ್ತಿದೆ. ಮಾನ್ಯ ನ್ಯಾಯಮೂರ್ತಿಗಳನ್ನ ಭೇಟಿ ಮಾಡೋದ್ರ ಮುಖಾಂತರ ನಿಮಗೆ ಆ ಅವಶ್ಯಕತೆ ಇರ್ತಕ್ಕಂಥ ಕಾನೂನು ಸವಲತ್ತುಗಳನ್ನ ಪಡ್ಕೋಬೇಕು, ಉಚಿತವಾಗಿ ಕಾನೂನು ವಕೀಲರನ್ನ ಅವರು ನೇಮಕ ಮಾಡಿಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಮ್ ಒ ಬಿ ಸಂಸ್ಥೆಯವರು ಬಹಳ ವಿಶೇಷವಾಗಿ ಹಲವಾರು ವರ್ಷಗಳಿಂದ ಮಂಡ್ಯ ನಗರದಲ್ಲಿ ತಮ್ಮ ಜೀವನದ ಬಾಳಲ್ಲಿ ಬೆಳಕನ್ನ ಕಾಣಿಸ್ತಾ ಇದ್ದಾರೆ. ತಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ವಿಶೇಷವಾಗಿ ನಮಗೆಲ್ಲ ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ಅಂತಕ್ಕಂಥದ್ದು ಬಹಳ ದೊಡ್ಡದು. ನೀವು ನೋಡಿ, ನಾವು ಬಂದ ತಕ್ಷಣ ತಾವೆಲ್ಲ ಎದ್ದು ನಮಸ್ಕಾರ ಮಾಡಿದ್ರಿ, ಚಪ್ಪಾಳೆ ಹೊಡೆದ್ರಿ, ಸಂಸ್ಕಾರ ದೊಡ್ಡದು, ಸನ್ಮಾನ ದೊಡ್ಡದಲ್ಲ ಅಲ್ವಾ?
ಮೊದಲನೇದಾಗಿ ವಿಶ್ವವಿಕಲಚೇತನ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ಶುಭಾಶಯಗಳನ್ನ ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂಥ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಎಮ್ ಒ ಬಿ ಗ್ರಾಮೀಣ ಆರೋಗ್ಯ ಕೇಂದ್ರ, ಜಿಲ್ಲಾ ವಿಶೇಷ ಚೇತನ ಒಕ್ಕೂಟ, ವಿಶ್ವೇಶ್ವರಯ್ಯ ಅಂಗವಿಕಲ ಕ್ಷೇಮಾಭಿವೃದ್ಧಿ ಒಕ್ಕೂಟ.
ಒಂದು ಸಂಯುಕ್ತ ಆಶ್ರಯದಲ್ಲಿ ಏನು ಈ ಒಂದು ವಿಶ್ವವಿಕಲಚೇತನ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀರಿ. ಬಹುಶಃ ಈ ಒಂದು ಕಾರ್ಯಕ್ರಮ, ಈ ಒಂದು ದಿನಾಚರಣೆ ವಿಶೇಷ ಅಂತ ಭಾವಿಸ್ತೀನಿ. ಯಾಕಂದ್ರೆ ಇದನ್ನ ನಾವು ಪ್ರತಿ ವರ್ಷ ಡಿಸೆಂಬರ್ ಮೂರರಂದು ಆಚರಣೆ ಮಾಡ್ತಾ ಬರ್ತಾ ಇದ್ದೀರಿ. ಈ ಡಿಸೆಂಬರ್ ಮೂರರಂದು ನಾವು ಅಂಬೇಡ್ಕರ್ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲೂ ಸಹ ಮತ್ತು ಈ ಕಾರ್ಯಕ್ರಮದಲ್ಲೂ ಸಹ ನಾನು ನೋಡಿದಾಗ ತುಂಬಾ ಉತ್ಸುಕತೆಯಿಂದ ನಮ್ಮ ವಿಶೇಷ ಚೇತನರು ಪಾಲ್ಗೊಂಡಿದ್ರು. ಇದನ್ನ ನೋಡಿದಾಗ ನಾವು ವಿಶೇಷ ಚೇತನರಲ್ಲಿರುವಂತಹ ಒಂದು ಆತ್ಮವಿಶ್ವಾಸ, ಉತ್ಸುಕತೆ ಎಲ್ಲ ಇರುವಂತಹ ಸಾಮಾನ್ಯ ಜನರಿಲ್ಲ. ಅದಕ್ಕೆ ಭಗವಂತ ನಿಮ್ಗೊಂದು ವಿಶೇಷ ಒಂದು ಆತ್ಮಸ್ಥೈರ್ಯ ತುಂಬಿದ್ದಾರೆ. ನೀವು ಯಾರಿಗೂ ಕೂಡ ಎದೆಗುಂದಬೇಕಾಗಿಲ್ಲ, ನೀವೆಲ್ಲರೂ ಸಹ ಆತ್ಮಸ್ಥೈರ್ಯದಿಂದ ಮುಂದೆ ಬನ್ನಿ. ನಾನು ಮೂರನೇ ತಾರೀಕು ಕಾರ್ಯಕ್ರಮದಲ್ಲಿ ಹೇಳಿದೆ, ನಮ್ಮ ವಿಶೇಷ ಚೇತನರಿಗೆ ಅನುಕಂಪದ ಜೊತೆಗೆ ಅವಕಾಶ ಕೊಡಬೇಕು ಅಂತ. ಆ ಅವಕಾಶ ಕೊಟ್ಟಾಗ ನೀವು ಆ ಅವಕಾಶನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಕಷ್ಟಗಳನ್ನ ಮೆಟ್ಟಿ ನಿಂತು ಜೀವನದಲ್ಲಿ ಮುಂದೆ ಬಂದು ಸಾಧನೆ ಮಾಡಬೇಕು. ಯಾಕಂದ್ರೆ ನಾವು ವಿಶೇಷ ಚೇತನ ಅನ್ಕೊಂಡು ಹಿನ್ನಡೆ ಆಗ್ಬಾರ್ದು. ನಮ್ಮ ಆತ್ಮಸ್ಥೈರ್ಯ ನಾವೇ ತುಂಬ್ಕೊಂಡ್ಬಿಟ್ರೆ ನಮ್ಮನ್ನ ನೂರಾರು ಜನ ಬೆನ್ ತಟ್ಟೋರು ಇರ್ಬೋದು, ಆದ್ರೆ ನಮ್ಮಲ್ಲಿ ಮೊದಲನೇದಾಗಿ ಆತ್ಮಸ್ಥೈರ್ಯ ಇರಬೇಕು. ನಾವೇನಾದ್ರೂ ಸಾಧನೆ ಮಾಡ್ತೀರಿ ಅನ್ನುವಂಥ ಛಲ ನಮ್ಮಲ್ಲಿ ತುಂಬಿರ್ಬೇಕು. ಯಾಕಂದ್ರೆ ನಮ್ಮ ಭಾರತ ದೇಶ ಜಾತ್ಯತೀತ ದೇಶ, ಸರ್ವಧರ್ಮ ಸಹಿಷ್ಣುತೆಯನ್ನು ಹೊಂದಿರುವಂಥ ದೇಶ. ಇಲ್ಲಿ ಎಲ್ಲರೂ ಸಹ ಎಲ್ಲರಿಗೂ ಸಹ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ಒಂದು ಧ್ಯೇಯದಡಿಯಲ್ಲಿ ನಮ್ಮ ಭಾರತ ಸಂವಿಧಾನ ರಚನೆ ಆಗಿದೆ. ಜಾತ್ಯತೀತತೆಯ ಬೀಜ ಮಂತ್ರವನ್ನು ಹೊಂದಿದೆ. ಇಲ್ಲಿ ನಾವು ಪ್ರತಿಯೊಬ್ಬರಿಗೂ ಸಹ ಗೌರವ ಕೊಡಬೇಕು. ಆ ಧರ್ಮ ಯಾವ್ದಾದ್ರೂ ಇಲ್ಲಿ ಎಲ್ಲಾ ಧರ್ಮವನ್ನ ಪ್ರೀತಿಸುವಂತ ಕೆಲಸ ಮಾಡಬೇಕು. ಪ್ರತಿಯೊಂದು ಧರ್ಮದಲ್ಲೂ ಸಹ ಒಳ್ಳೆ ವಿಚಾರನೇ ಹೇಳುವಂಥದ್ದು, ಒಳ್ಳೆ ವಿಚಾರಗಳನ್ನೇ ತಿಳಿಸುವಂಥದ್ದು. ಹೀಗಿದ್ದಾಗ ನಾವು ಸರಿ ಸಮಾನ ಮಸ್ ಮನಸ್ಕರಾಗಿ ಎಲ್ಲರ ಜೊತೆ ಕೂಡಿ ಬಾಳ್ಬೇಕು. ಈಗ ನೋಡಿ, ನಾವು ಜಿದಿ ದೀಪ ಹಚ್ಚೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರಿ. ಈ ರೀತಿಯಾಗಿ ದೀಪ ದೀಪದ ವಿಶೇಷತೆ ಏನಪ್ಪಾ ಅಂದ್ರೆ ಕತ್ತಲೆಯನ್ನ ಹೋಗಲಾಡಿಸುವಂಥದ್ದು, ಜೀವನದಲ್ಲಿ ಸಮೃದ್ಧಿಯನ್ನ ಹೆಚ್ಚಿಸುವಂಥದ್ದು. ನಾವು ಬರೀ ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಬಾರ್ದು, ಈ ನಾವು ಬೇರೆಯವರ ಜೀವ ಜೀವನ ಸಹ ಉದ್ಧಾರ ಮಾಡುವಂಥ ರೀತಿಯಲ್ಲಿ ನಮ್ಮ ನಡೆ ನುಡಿ ಇರಬೇಕು. ಯಾಕಂದ್ರೆ ನಾವು ಬದುಕಬೇಕು, ನಮ್ ಬೇರೆಯವ್ರನ್ನೂ ಸಹ ಬದುಕಕ್ಕೆ ಬಿಡಬೇಕು. ಬಿಡ್ಬೇಕಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಿನ ಕಾಲದಲ್ಲಿ ತಾವು ಮಾತ್ರ ಬದುಕ್ತಾರೆ, ಬೇರೆಯವ್ರನ್ನ ಬದುಕಕ್ ಬಿಡಲ್ಲ. ಒಬ್ಬರನ್ನ ತುಳಿತಾರೆ, ಇನ್ನೊಬ್ರು ಬೆಳೀತಾರೆ. ಈ ಒಂದು ಏನದು ಧೋರಣೆ ತಪ್ಪಬೇಕು. ಯಾಕಂದ್ರೆ ಎಲ್ಲರಿಗೂ ಸಹ ಒಬ್ಬ ಸಮಾನವಾಗಿ ಗೌರವಯುತವಾಗಿ ಜೀವನ ಮಾಡುವಂತ ಅವಕಾಶ ನಮ್ಮ ಭಾರತ ಸಂವಿಧಾನ ಕಲ್ಪಿಸ್ಕೊಟ್ಟಿದೆ. ಇಲ್ಲಿ ವಿಶೇಷ ಚೇತನರಾಗ್ಬೋದು, ಸಾಮಾನ್ಯ ನಾಗರಿಕರಾಗ್ಬೋದು, ಪ್ರತಿಯೊಬ್ಬರಿಗೂ ಸಹ ಅವಕಾಶ ಇದೆ. ಅವಕಾಶಗಳನ್ನ ಬೆಳೆದುಕೊಂಡು ನಾವು ನಿಲ್ಬೇಕಂತ ಈಗಾಗಲೇ ಹೇಳಿದೆ. ಮತ್ತೆ ಏನ್ ನಮ್ಮ ಎಮ್ ಒ ಬಿ ಗ್ರಾಮೀಣ ಆರೋಗ್ಯ ಕೇಂದ್ರ ಹಾಗೂ ಇತರ ಸಂಸ್ಥೆಗಳ ಸಹಯೋಗದಲ್ಲಿ ಬಹುಶಃ ಇದು ನನ್ನ ಎರಡನೇ ಕಾರ್ಯಕ್ರಮ ಅಂತೀನಿ. ಈ ಹಿಂದೆ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ. ಬಹುಶಃ ಒಂದು ಪೂರ್ವ ಜನ್ಮದ ಪುಣ್ಯ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಮಾತಾಡ್ತಾ ಇರುವಂಥದ್ದು. ಹಿಂಗಾಗಿ ನೋಡಿ, ಮನುಷ್ಯ ತನ್ನನ್ನ ತಾನು ತಿದ್ಕೊಳ್ಳುವಂಥದ್ದು ಧ್ಯಾನ. ನಮ್ಮಲ್ಲಿರುವಂಥ ಲೋಪದೋಷಗಳು ಅಥವಾ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು ಧ್ಯಾನ. ಎಲ್ಲ ಕಡೆಯಿಂದ ತಿಳ್ಕೊಳ್ಳುವಂಥದ್ದು ಜ್ಞಾನ. ಈ ಧ್ಯಾನ ಮತ್ತೆ ಜ್ಞಾನದಿಂದ ಅಜ್ಞಾನನ ಹೋಗ್ಲಾಡ್ಸುವಂಥ ಪ್ರಯತ್ನನ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಈಗಾಗಲೇ ದೀಪ ಬೆಳಗೋದ್ರ ಮೂಲಕ, ದೀಪ ಅಂತಂದ್ರೆ ಬೆಳಕು, ಆ ಬೆಳಕನ್ನ ನಮ್ಮ ಭವಿಷ್ಯದಲ್ಲಿ ನಮ್ಮ ಜೀವನದಲ್ಲಿ ಬೆಳೆಸ್ಬೇಕು, ಬೇರೆಯವರಿಗೂ ಸಹ ಬೆಳಕಾಗಿರ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಕತ್ತಲು ಹೋಗುತ್ತೆ, ಅಜ್ಞಾನ ಹೋಗುತ್ತೆ, ಅಜ್ಞಾನ ಹೋಗಿ ಸುಜ್ಞಾನ ಬೆಳೆಯುತ್ತೆ. ನಾವೆಲ್ಲ ಸುಜ್ಞಾನಿಗಳಾದಾಗ ಮಾತ್ರ ಒಂದು ಮಾನವೀಯತೆಯ ಮೌಲ್ಯ ಬರುತ್ತೆ. ಮನುಷ್ಯನಿಗೆ ಮೊದಲನೇದಾಗಿ ಇರ್ಬೇಕಾಗಿರುವಂತ ಧರ್ಮ ಯಾವ್ದು ಹೇಳಿ, ಒಂದು ಗುಣ ಯಾವ್ದು ಹೇಳಿ? ಮಾನವೀಯತೆ. ಆ ಮಾನವೀಯತೆ ಇದ್ರೆ ಬಹುಶಃ ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ. ಬಸವಣ್ಣರು ಸಹ ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಜೀವಿಗಳಲ್ಲಿ ಸಕಲ ಪ್ರಾಣಿಗಳಲ್ಲಿ ಅಂತ ಹೇಳಿದ್ದಾರೆ. ಹೀಗಿದ್ದಾಗ ನಾವು ಸಿಂಪತಿ ಮತ್ತೆ ಎಂಪತಿನ ರೂಢಿಸ್ಕೊಬೇಕು. ಸಿಂಪತಿ ಅಂತಂದ್ರೆ ಈಗಾಗಲೇ ಹೇಳ್ದಂಗೆ ಮಾನವೀಯತೆ ಇರ್ಬೋದು, ದಯೆ ಇರ್ಬೋದು, ಕರುಣೆ ಇರ್ಬೋದು, ಅದನ್ನ ಮೊದಲನೇದಾಗಿ ಬೆಳೆಸ್ಕೊಬೇಕು. ಎರಡನೇದು ಎಂಪತಿ. ಅಂದ್ರೆ ಯಾರೋ ಒಬ್ರು ಸಮಸ್ಯೆದಲ್ಲಿ ಸಿಕ್ಕಾಸ್ಕೊಂಡಿದ್ದಾಗ, ಕಷ್ಟದಲ್ಲಿದ್ದಾಗ, ನಾವು ಅವ್ರ ಸ್ಥಾನದಲ್ಲಿದ್ದಾಗ ಯಾವ ರೀತಿ ಯೋಚನೆ ಮಾಡ್ತೀರಿ ಅನ್ನುವಂಥ ಎಂಪತಿನ ಬೆಳೆಸ್ಕೊಬೇಕು. ಆಗ ಮಾತ್ರ ಅವರ ಕಷ್ಟ ನಮ್ಗೆ ಅರ್ಥ ಆಗುತ್ತೆ. ಆಗ ಒಂದು ಮಾವ-, ಮಾನವೀಯ ಮೌಲ್ಯವನ್ನ ಮೆರೆಯಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಮಾನವೀಯ ಮೌಲ್ಯದ ಮೂಲಕ ಸಮಾಜ ಕಟ್ಟುವಂತ ಕೆಲಸ ನಾವು ನೀವೆಲ್ಲರೂ ಸಹ ಮಾಡಬೇಕು. ಯಾಕಂದ್ರೆ ಭಗವಂತ ಯಾರ್ಯಾರಿಗೆ ಎಷ್ಟೆಷ್ಟು ಆಯುಸ್ ಕೊಟ್ಟಿರ್ತಾನೋ, ವಯಸ್ಸು ಕೊಟ್ಟಿರ್ತಾನೋ ಗೊತ್ತಿಲ್ಲ. ಇರುವಂತ ಆಯುಸ್ಸು ವಯಸ್ಸಲ್ಲಿ ನಾವು ಒಳ್ಳೆ ಕೆಲಸ ಮಾಡುವಂಥದ್ದು ಮಾತ್ರ ನಮ್ಗೆ ಉಳ್ಕೊಳ್ಳುತ್ತೆ. ನೋಡಿ, ಈ ಒಂದು ಸಂಸ್ಥೆನ ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಸಿಸ್ಟರ್ಸ್ಗಳೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಸಹ ಆ ಸಿಸ್ಟರ್ ದೇವರ ಸ್ವರೂಪಗಳು ಅಂದ್ರೆ ತಪ್ಪಾಗ್ಲಾರ್ದು. ಈ ತರ ಒಂದು ಸಂಘ ಸಂಸ್ಥೆಗಳಲ್ಲಿ ಇಷ್ಟೊಂದು ಚೆನ್ನಾಗಿ ನೋಡ್ಕೊತಾ ಇರೋದು ನಿಜಕ್ಕೂ ಸಹ ಖುಷಿ ಆಗುವಂತ ವಿಚಾರ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮತ್ತಿನ್ನೂ ಹೆಚ್ಚಿನ ಒಳ್ಳೊಳ್ಳೆ ಕೆಲಸಗಳು ಅವರಿಂದ ಆಗ್ಲಿ ಅಂತ ಹಾರೈಸ್ತೀನಿ. ನೀವೆಲ್ಲ ಏನ್ ವಿಕಲಚೇತನರಂತ ಹಿಂದೆ ಗುದ್ದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ವಿಕಲಚೇತನರು ಇವತ್ತು I P L ಅಂಧ ಆ, ಮಹಿಳಾ ಕ್ರಿಕೆಟ್ ಟೀಮು ಸಹ I P L ಗೆದ್ದಿ ತೋರಿಸಿದೆ. ಅದೇ ರೀತಿ ಪ್ಯಾರಾ ಒಲಿಂಪಿಕ್ಸ್ ಅಲ್ಲೂ ಸಹ ನಮ್ಮ ವಿಕ ವಿಶೇಷ ಚೇತನರು ದೇಶದ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಪ್ರತಿಯೊಂದು ರಂಗದಲ್ಲೂ ಸಹ ಸಾಧನೆ ಮಾಡ್ತಾ ಇರುವಂತದನ್ನೆಲ್ಲ ಪಡ್ಕೊಂಡಿರುವಂತ ಅವರೆಲ್ಲ ನಿಮ್ಗೆ ಸ್ಫೂರ್ತಿಯಾಗ್ಲಿ. ನೀವು ಸಹ ಏನ್ ಇಂಪಾಸಿಬಲ್ ಅನ್ನುವಂಥದ್ದಿದೆ ಅದನ್ನ I am possible ಅಂತ ಮಾಡ್ಕೊಂಡು ಆ ಮೂಲಕ ನಿಮ್ಮ ಹಕ್ಕುಗಳನ್ನ ಪಡ್ಕೊಳ್ರಿ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂತದ್ದೇ ವಿಶೇಷ ಚೇತನರಿಗಿರುವಂತಹ ಹಕ್ಕುಗಳ ಬಗ್ಗೆ ಮತ್ತೆ ಅವರ ಯೋಗಕ್ಷೇಮ ಬಗ್ಗೆ ಮತ್ತೆ ಅವ್ರನ್ನ ಸಮಾಜಮುಖಿಯಾಗಿ ಪರಿವರ್ತನೆ ಮಾಡಿ ಸಮಾಜದ ಎಲ್ಲಾ ರಂಗದಲ್ಲೂ ಸಹ ಅವ್ರಿಗೆ ಅವಕಾಶ ಮಾಡಿಕೊಡುವಂತ ನಿಟ್ಟಿನಲ್ಲಿ ಈ ಒಂದು ಜಾಗೃತಿ ಮೂಡಿಸುವ ಸಲುವಾಗಿ ವಿಶೇಷ ಚೇತನ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀರಿ. ಅದಕ್ಕೆ ಆ, ಆ ರೀತಿಯಲ್ಲಿ ಎಲ್ಲ ಅವಕಾಶಗಳಿಂದ ತಾವೆಲ್ಲ ಮುಂದೆ ಬಂದಾಗ ಮಾತ್ರ ಈ ಒಂದು ಆಚರಣೆಗೆ ಒಂದು ಅರ್ಥ ಬರುತ್ತೆ. ಹಿಂಗಾಗಿ ತಮಗೆಲ್ಲ ಸಹ ಒಳ್ಳೇದಾಗ್ಲಿ. ಭಗವಂತ ತಮ್ಗೆ ಹೆಚ್ಚಿನ ಒಂದು ಆಯಸ್ಸು, ಆತ್ಮಸ್ಥೈರ್ಯ ವೃದ್ಧಿಸಿ ನೀವು ಇನ್ನೂ ಹೆಚ್ಚಿನ ಜೀವನದಲ್ಲಿ ಮುಂದೆ ಬರುವಂತ ಒಂದು ಕೆಲಸ ನೀವು ಮಾಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತೀನಿ. ಧನ್ಯವಾದಗಳು. ಪಡ್ಕೊಂಡ್ರು ಅಂತ ಅವರೆಲ್ಲ ನಿಮ್ಗೆ ಸ್ಫೂರ್ತಿ ಆಗ್ಲಿ. ನೀವು ಸಹ ಏನ್ ಇಂಪಾಸಿಬಲ್ ಅನ್ನುವಂಥದ್ದಿದೆ ಅದನ್ನ I am possible ಅಂತ ಮಾಡ್ಕೊಂಡು ಆ ಮೂಲಕ ನಿಮ್ಮ ಹಕ್ಕುಗಳನ್ನ ಪಡ್ಕೊಳ್ರಿ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದೇ ವಿಶೇಷ ಚೇತನಗಿರುವಂತಹ ಹಕ್ಕುಗಳ ಬಗ್ಗೆ ಮತ್ತೆ ಅವರ ಯೋಗಕ್ಷೇಮ ಬಗ್ಗೆ ಮತ್ತೆ ಅವರನ್ನ ಸಮಾಜಮುಖಿಯಾಗಿ ಪರಿವರ್ತನೆ ಮಾಡಿ ಸಮಾಜದ ಎಲ್ಲಾ ರಂಗದಲ್ಲೂ ಸಹ ಅವ್ರಿಗೆ ಅವಕಾಶ ಮಾಡಿಕೊಡುವಂತ ನಿಟ್ಟಿನಲ್ಲಿ ಈ ಒಂದು ಜಾಗೃತಿ ಮೂಡಿಸುವ ಸಲುವಾಗಿ ವಿಶೇಷ ಚೇತನ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀರಿ. ಅದಕ್ಕೆ ಆ, ಆ ರೀತಿಯಲ್ಲಿ ಎಲ್ಲ ಅವಕಾಶಗಳಿಂದ ತಾವೆಲ್ಲ ಮುಂದೆ ಬಂದಾಗ ಮಾತ್ರ ಈ ಒಂದು ಆಚರಣೆಗೆ ಒಂದು ಅರ್ಥ ಬರುತ್ತೆ. ಹಿಂಗಾಗಿ ತಮಗೆಲ್ಲ ಸಹ ಒಳ್ಳೇದಾಗ್ಲಿ. ಭಗವಂತ ತಮ್ಗೆ ಹೆಚ್ಚಿನ ಒಂದು ಆಯಸ್ಸು, ಆತ್ಮಸ್ಥೈರ್ಯ ವೃದ್ಧಿಸಿ ನೀವು ಇನ್ನೂ ಹೆಚ್ಚಿನ ಜೀವನದಲ್ಲಿ ಮುಂದೆ ಬರುವಂತ ಒಂದು ಕೆಲಸ ನೀವು ಮಾಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತೀನಿ. ಧನ್ಯವಾದಗಳು.
ನನ್ನ ಈ ಪುಟ್ಟ ವರದಿಯನ್ನ ಮುಕ್ತಾಯ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ
ಕೆಂಪಶೆಟ್ಟಿ ಗುದ್ಲು.
ಪರವಾಗಿ ಅಭಿನಂದನೆಗಳು. ಬಂಧುಗಳೇ, ನಿಮ್ಮ ಪ್ರೀತಿಯ ಚಪ್ಪಾಳೆ ಬರಲಿ ದಯಮಾಡಿ.
ಗಾಮನಹಳ್ಳಿಯವರು ಕ್ರಚಸ್ ಬಂದಿದ್ರಲ್ಲ ಅವರು. ಸೊ ಈ ಈ ಸಾಧನ ಸಲಕರಣೆಯನ್ನ ಪಡೆದಂತ ಎಲ್ರಿಗೂ ಧನ್ಯವಾದಗಳು. ನೆಕ್ಸ್ಟ್ ರಮೇಶ್ ಸರ್, ಇಲ್ಲಿ ಬನ್ನಿ. ಸಣ್ಣಪ್ಪ, ಸಣ್ಣಪ್ಪ ಬನ್ನಿ ಮುಂದೆ.